ಅರಣ್ಯ ಅತಿಕ್ರಮಣ ಬಹಳ ವರ್ಷದ ಹಿಂದೆ ಮಾಡಿಕೊಂಡು ಅನಾನಸ್ ಬೆಳೆ ಬೆಳೀತಿರುವಂಥ ರೈತರ ಮೇಲೆ ಅಧಿಕಾರಿಗಳು ಹೋಗಿ ದೌರ್ಜನ್ಯ ಎಸಗಿ ಅನಾನಸನ್ನು ನಾಶ ಮಾಡಿದ್ದನ್ನು ಖಂಡಿಸಬೇಕು ಅಂತೇಳಿ ಸಾರ್ವಜನಿಕರು ಇವತ್ತು ಫಾರೆಸ್ಟ್ ಆಫೀಸ್ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ನಮಗೂ ಕೂಡ ಕರೆದಿದ್ರು. ನಾವು ಸ್ಥಳ ಪರಿಶೀಲನೆ ಮಾಡಿ ಕಾರ್ಯಕ್ರಮಕ್ಕೆ ಹೋದರೆ ಬಿ ಜೆ ಪಿಯ ಕೆಲವು ಮುಖಂಡರುಗಳು ನಮಗೆ ಧಿಕ್ಕಾರ ಹಾಕಿದರು. ನಾನು ಬಿ ಜೆ ಪಿ ಮುಖಂಡರುಗಳಿಗೆ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಈ ಅನಾನಸ್ ಗಿಡವನ್ನು ಕಿತ್ತಿದ್ದನ್ನು ನಾನು ಕೂಡ ಖಂಡಿಸ್ತೇನೆ. ಮೊನ್ನೆ ಕೂಡ ನಾನು ಅಧಿಕಾರಿಗಳಿಗೆ ಫೋನ್ ಮಾಡಿ, ಹಳೆ ಅತಿಕ್ರಮಣ ಆಗಿದ್ರೆ ಯಾವ ಕಾರಣಕ್ಕೂ ನೀವು ಕೀಳಬಾರದು, ಕಿತ್ತರೆ ನಿಮ್ಮ ಮೇಲೆ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಫೋನಲ್ಲಿ ನಾನು ಕೊಟ್ಟಿದ್ದೆ. ಹಾಗೆ ಬೆಳಗ್ಗೆನೂ ಕೂಡ ಸ್ಥಳ ಪರಿಶೀಲನೆ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೋದರೆ ಬಿ ಜೆ ಪಿಯವರು ತಮ್ಮ ಪಕ್ಷದ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ರು. ಆದರೆ ನಮ್ಮನ್ನು ಕರೆದಿದ್ದು ರೈತರ ಕಾರ್ಯಕ್ರಮ, ತಾವೆಲ್ಲ ಬರಬೇಕು ಅಂತ. ಅದರಂತೆ ನಾವು ಭಾಗವಹಿಸಿ ನಮಗೆ ಧಿಕ್ಕಾರಕ್ಕೆ ಹೋಗಿದ್ವಿ. ಐದು ಬಾರಿ ಸಂಸದರು ಈ ಜಿಲ್ಲೆ ಪ್ರತಿನಿಧಿಸ್ತಾ ಇದ್ದಾರೆ. ಕಾಗೇರಿ ಹದಿನೈದು ವರ್ಷ ಇದ್ರು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂತು. ಹಾಗಾದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ರಿ? ಅರಣ್ಯ ಹಕ್ಕು ಕಾಯ್ದೆಯನ್ನು ಅನುಷ್ಠಾನ ಮಾಡಬೇಕಾಗಿತ್ತಲ್ಲ ನೀವು. ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಅದು. ಮನಮೋಹನ್ ಸಿಂಗ್ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ತಂದ್ರು. ತದನಂತರ ನಿಮ್ಮದೇ ಸರ್ಕಾರ ಬಂತು, ಹತ್ತು ವರ್ಷ ಆಡಳಿತ ನಡೆಸಿದಿರಿ. ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಕೊಡ್ಬೇಕಲ್ವಾ? ರವೀಂದ್ರ ನಾಯಕರನ್ನ ಟೀಕೆ ಮಾಡ್ತೀರಿ, ನಮ್ಮನ್ನು ಟೀಕೆ ಮಾಡ್ತೀರಿ. ಹಾ ನಾವು ಬೇಕಾದಷ್ಟು ರೈತರ ಪರವಾಗಿ ಹೋರಾಟ ಮಾಡಿದ್ದೀವಿ, ಅರಣ್ಯವಾಸಿಗಳ ಪರವಾಗಿ ನಿಂತಿದ್ದೀವಿ, ಅರಣ್ಯವಾಸಿಗಳು ಕುಲ್ಲಪಡಿಸಲು ತಡೆದಿದ್ದೀವಿ. ನೀವು ಯಾವುದೋ ಉದ್ದೇಶ ಇಟ್ಕೊಂಡು ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾವು ಕೂಡ ಈ ಘಟನೆಯನ್ನ ಏನು ಹೊಸೂರಿನಲ್ಲಿ ಗಿಡ ಕಿತ್ತಿದ್ರೆ ನಾವು ಕೂಡ ಖಂಡಿಸ್ತೀವಿ ಮತ್ತು ನಿಮ್ಮೆದುರಿಗೆ ಕೂಡ ನಾವು ಅರಣ್ಯಾಧಿಕಾರಿಗಳಿಗೆ ಚಾರ್ಜ್ ಮಾಡಿದ್ದನ್ನು ತಾವು ಕೇಳಿದ್ದೀರಿ. ಹಾಗಾಗಿ ದಯವಿಟ್ಟು ಒಬ್ಬ ವ್ಯಕ್ತಿ ಬಗ್ಗೆ ಅನಗತ್ಯವಾಗಿ ಟೀಕೆ ಮಾಡೋದನ್ನ, ವಿರೋಧ ಮಾಡೋದನ್ನ ತಾವು ಬಿಟ್ಟು ಅರಣ್ಯವಾಸಿಗಳ ಪರವಾಗಿ, ರೈತರ ಪರವಾಗಿ ತಾವು ಕೆಲಸ ಮಾಡೋದನ್ನ ಫಸ್ಟ್ ಕಲ್ತ್ಕೊಳ್ಳಿ. ನಮಸ್ಕಾರ.